Maidala.
ಮೈದಾಳದವರಾ? ಹತ್ರ ಮೈದಾಳ ಅಂದರೆ?
ಇಲ್ಲೇ ಬಟ್ಪಾಸು.
ಹಾಂ, ಇದು ಸ್ವಲ್ಪ ಕರು ಇದ್ರದ್ದೇನಾ? ಇದು ಇದಾಗೈತಾ? ಓ, ಈ ಮೂರು ನಿಮ್ಮದೇನಾ? ಮೊಬೈಲ್ ನಂಬರ್ ಹೇಳಕ್ಕೆ ಬರುತ್ತಾ? ಹೇಳಿ.
ಕಂಡ್ರೆ ಭಯ ಇಲ್ಲಪ್ಪ, ತೆಗಿ ತೆಗೆದೇ ಇರಬೇಕು.
ಹಾಂ ಹೇಳಿ. ಚೆನ್ನಾಗಿದೆ ಹಸು, ಚೆನ್ನಾಗೈತೆ.
ಕುಡಿತಾವ.
ಏನು ಹೆಸರು ನಿಮ್ಮದು?
ನನ್ನ ಹೆಸರು ನಂಜಪ್ಪ ಅಂತ.
ನಂಜಪ್ಪ ಮೈದಾಳ.
ಮೈಪಾಳ್ಯ.
ನಮ್ದು ಬೆಂಗಳೂರು. ಹಾಂ ಹಾಂ, ಅದಕ್ಕೆ ಇಟ್ಕೊತಾ ಇದ್ದೀನಿ.
ಬಾಯ.
ಹಾಂ ಹೇಳಿ.
ಹೇಳ.
ಹಾಂ ಹೇಳಿ.
ಎಂಟು ಒಂದು.
ಹಾಂ,
ಎಂಟು ಒಂದು.
ಒಂದು ಒಂದಾ?
ಎಂಟು ಒಂದು.
ಎಂಟು ಒಂದು ಐದು ಎರಡು ಸೊನ್ನೆ ಆರು ಸೊನ್ನೆ ಡಬಲ್ ಎಂಟು ಎರಡು.
ಹ್ಞೂ, ಐದು ಎರಡು ಸೊನ್ನೆ ಆರು ಎಂಟು. ಹ್ಞೂ.